ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್. ನಾನು ಸ್ಮಿತಾ ರಂಗನಾಥ್. ಶಕ್ತಿ ಯೋಜನೆ ಜಾರಿಗೆ ಸಕಲ ರೀತಿಯಲ್ಲೂ ಸಿದ್ಧವಾಗ್ತಾ ಇದೆ ರಾಜ್ಯ ಸರ್ಕಾರ. ಇದೇ ತಿಂಗಳ ಹನ್ನೊಂದನೇ ತಾರೀಕಿಗೆ ಶಕ್ತಿ ಯೋಜನೆ ಜನರಿಗೆ, ಅದರಲ್ಲೂ ಮಹಿಳೆಯರಿಗೆ ಲಭ್ಯವಾಗಲಿದೆ. ರಾಜ್ಯಾದ್ಯಂತ ಉಚಿತ ಬಸ್ ಪ್ರಯಾಣವನ್ನ ಮಹಿಳೆಯರು ಮಾಡಬಲ್ಲ ಯೋಜನೆ ಇದು. ಇದೇ ಹನ್ನೊಂದನೇ ತಾರೀಕು ಈ ಶಕ್ತಿ ಯೋಜನೆ ಜಾರಿ ಆಗಲಿದೆ. ನ್ಯೂಸ್ ಏಟೀನ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಈ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಈ ಯೋಜನೆಗೆ ಚಾಲನೆಯನ್ನ ನೀಡ್ತಾರೆ, ಆದ್ರೆ ಕಂಡಕ್ಟರ್ ರೀತಿಯಲ್ಲಿ ಟಿಕೆಟ್ ಕೊಡ್ತಾರೆ ಅನ್ನೋ ಮಾಹಿತಿ ಏನಿತ್ತಲ್ಲ, ಇದೆಲ್ಲ ಊಹಾಪೋಹ ಅನ್ನೋ ಸ್ಪಷ್ಟನೆಯನ್ನ ಕೂಡ ನ್ಯೂಸ್ ಏಟೀನ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯಲ್ಲಿ ನೀಡಿದ್ದಾರೆ. ರಾಮನಗರ ಜಿಲ್ಲಾ ಉಸ್ತುವಾರಿಯನ್ನ ಕೊಟ್ಟಿದ್ದಾರೆ. ಜಿಲ್ಲೆಯ ಅಭಿವೃದ್ಧಿಗೆ ಬೇಕಾದ ಎಲ್ಲಾ ಕ್ರಮವನ್ನ ಕೈಗೊಳ್ತೇನೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಸಚಿವ ರಾಮಲಿಂಗಾರೆಡ್ಡಿ ಅವರ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ರಂಜನ್ ಮಾತುಕತೆ ನಡೆಸಿದ್ದಾರೆ. ಎರಡು ವಿಚಾರ, ಶಕ್ತಿ ಯೋಜನೆ ಹಾಗೆ ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ವಿಚಾರ ಎರಡರ ಬಗ್ಗೆ ಕೂಡ ಮಾತನಾಡಿದ್ದಾರೆ ಸಚಿವರು. ಕೇಳೋಣ.
ಕಾಂಗ್ರೆಸ್ ಸರ್ಕಾರದ ಪ್ರಮುಖ ಗ್ಯಾರಂಟಿಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆ ಜೂನ್ ಹನ್ನೊಂದರಿಂದ ಇಡೀ ಕನ್ನಡಿಗರಿಗೆ ಅರ್ಪಣೆ ಆಗಲಿದೆ. ಇದರ ಬಗ್ಗೆ ಮಾತನಾಡೋಕೆ ನಮ್ಮ ಜೊತೆ ಈಗ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂತಹ ಹಾಗೂ ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, ಈಗಾಗಲೇ ಜೂನ್ ಹನ್ನೊಂದಕ್ಕೆ ನೀವು ಮಹಿಳೆಯರಿಗೋಸ್ಕರ ಉಚಿತ ಬಸ್ನ ವ್ಯವಸ್ಥೆಯನ್ನ ಯೋಜನೆ ಘೋಷಣೆ ಮಾಡಿದಿರಿ ಸರ್. ಈ ಒಂದು ಕಾರ್ಯಕ್ರಮದ ರೂಪುರೇಷೆ ಯಾವ ತರ ಇರುತ್ತೆ?
ಯೋಜನೆ ಘೋಷಣೆ ಅಲ್ಲ, ಕಾರ್ಯಗತಕ್ಕೆ ಬರ್ತಾ ಇದೆ. ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆಗೆ ವಿಧಾನಸೌಧ ಮುಂದೆ ಲಾಂಚ್ ಆಗುತ್ತೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಮಂಡಲ ಸದಸ್ಯರುಗಳು ಮತ್ತು ಎಲ್ಲ ಅಧಿಕಾರಿ ವರ್ಗದವರು, ಸಾರ್ವಜನಿಕರು ಎಲ್ಲರೂ ಕೂಡ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಂದು ಮೂರು ತಿಂಗಳ ಕಾಲ I D ತೋರಿಸಿದ್ರೆ ಸಾಕು ಕರ್ನಾಟಕದವರು ಅಂತ. ಮೂರು ತಿಂಗಳಾದಮೇಲೆ ಸ್ಮಾರ್ಟ್ ಕಾರ್ಡು ತೋರಿಸ್ಬೇಕು. ಅದು ಹನ್ನೊಂದನೇ ತಾರೀಕಿಂದಲೇ ಪ್ರಾರಂಭ ಆಗುತ್ತೆ. ಸ್ಮಾರ್ಟ್ ಕಾರ್ಡ್ಗೆ ಎಲ್ಲ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಸ್ಮಾರ್ಟ್ ಕಾರ್ಡ್ ಕೊಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಮತ್ತೇನಾದರೂ ಹೆಣ್ಮಕ್ಳು ಸಂಖ್ಯೆ ಓಡಾಡೋರು ಜಾಸ್ತಿ ಆದರೆ ಕೆಲವು ಭಾಗದಲ್ಲಿ, ಎಲ್ಲ ಕಡೆ ಎಲ್ಲ, ಅಂಥ ಕಡೆ ಬೇರೆ ಬಸ್ ವ್ಯವಸ್ಥೆ ಮಾಡೋದು ಅದೆಲ್ಲ ಕೂಡ ನಮ್ಮ ಎಮ್ ಡಿ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ, ಅವರೆಲ್ಲ ಮಾಡ್ಕೊಂಡು ಹೋಗ್ತಾರೆ.
ಸರ್, ಈಗ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡ್ತಾರೆ, ಇವರಿಗೆ ಟಿಕೆಟ್ನ ವ್ಯವಸ್ಥೆ ಯಾವ ತರ ಇರುತ್ತೆ ಅಂತ?
ಟಿಕೆಟ್ ಕೊಡ್ತಾರೆ, ಅದರಲ್ಲಿ ಝೀರೋ ಇರುತ್ತೆ ಅಷ್ಟೆ. ಎಷ್ಟು ಇದು ಅಮೌಂಟ್ ಎಷ್ಟು ಅಂದರೆ ಝೀರೋ ಅಂತಿರುತ್ತೆ. ಯಾಕೆ ಟಿಕೆಟ್ ಕೊಡ್ತೀವಿ ಅಂದರೆ ನಮಗೆ ಲೆಕ್ಕ ಬೇಕು, ಈಗ ನಮಗೆ ರಿಯಂಬರ್ಸ್ ಆಗಬೇಕು ದುಡ್ಡು ಸರ್ಕಾರದಿಂದ. ಅದಕ್ಕೆ ನಾವು ಪ್ರತಿ ತಿಂಗಳು ಎಷ್ಟು ಜನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ, ಎಷ್ಟು ಕಿಲೋಮೀಟ್ರ್ ಮಾಡಿದ್ದಾರೆ ಅದ್ರ ಮೇಲೆ ನಮಗೆ ಸರ್ಕಾರದ ಹಣ ವಾಪಸ್ ಬರಬೇಕಾಗಿರೋದ್ರಿಂದ ಅದನ್ನು ಲೆಕ್ಕದ ತಗೊಳ್ಳೋದಕ್ಕೆ ಮಾತ್ರ ಅದನ್ನು ಕೊಡ್ತೀವಿ.
ಸರ್, ಈಗ ನಿಮ್ಮ ನಿಗ ಇಲಾಖೆಯಲ್ಲಿ ಅಂದ್ರೆ ಸಾರಿಗೆ ಇಲಾಖೆಯಲ್ಲಿ ಬಿ ಎಂ ಟಿ ಸಿ ಬಸ್ಗಳ ಕೊರತೆ ಇದೆ ಅಂತ ಹೇಳ್ತಾರೆ. ಎಷ್ಟು ಕರ್ನಾಟಕದಲ್ಲಿ ಅರೌಂಡ್ ಸಿಕ್ಸ್ ಹಂಡ್ರೆಡ್ ಹಳ್ಳಿಗಳಿಗೆ ಬಸ್ಗಳೇ ವ್ಯವಸ್ಥೆ ಇಲ್ಲ ಅಂತ ಹೇಳಿ, ಇದ್ರ ಬಗ್ಗೆ ಏನಾದ್ರು ನೀವು?
ಪ್ರತಿ ಹಳ್ಳಿಗೂ ಬಸ್ ಹೋಗೋದಿಲ್ಲ. ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ಹತ್ತಿರದಲ್ಲಿ ಹೋಗುತ್ತೆ. ಈಗ ಹ್ಯಾಮ್ಲೆಟ್ಸ್ ಇರುತ್ತೆ, ಸಣ್ಣ ಸಣ್ಣ ಹಳ್ಳಿಗಳಿರುತ್ತೆ, ಅಂಥ ಕಡೆ ಬಸ್ ವ್ಯವಸ್ಥೆ ಇರಲ್ಲ. ಆದರೆ ಎಲ್ಲ ಬಸ್ಸುಗಳು ಎಲ್ಲ ಗ್ರಾಮಕ್ಕೂ ಕೂಡ ಒಂದು ಒಂದೂವರೆ ಕಿಲೋಮೀಟ್ರು ಹತ್ತಿರದಲ್ಲೇ ಇರುತ್ತೆ ಬಸ್ ನಿಲ್ದಾಣ.
ಪಠ್ಯ ಪರಿಷ್ಕರಣೆ ವಿವಾದ ಅನ್ನೋದು ಈಗಾಗಲೇ ಮಕ್ಕಳಿಗೆ ಅಕಾಡೆಮಿಕ್ ಇಯರ್ ಶುರುವಾಗಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಮಾಡಿದ್ರೆ ಸೂಕ್ತನಾ ಅಂತ?
ಈಗ ವಿವಾದ ಪ್ರಾರಂಭ ಮಾಡಿದ್ದು ಬಿ ಜೆ ಪಿ ಸರ್ಕಾರ ಅಲ್ವಾ? ಅದನ್ನು ಸರಿ ಮಾಡುವಂಥ ಕೆಲಸ ಮಧು ಬಂಗಾರಪ್ಪ ಅವರು ಮಾಡ್ತೀನಿ ಅಂತ ಹೇಳಿದ್ದಾರೆ ಮಾಧ್ಯಮಗಳ ಮುಖಾಂತರ. ಹೆಚ್ಚಿನ ಮಾಹಿತಿಗೆ ನೀವು ಮಧು ಬಂಗಾರಪ್ಪ ಅವರನ್ನೇ ಸಂಪರ್ಕಿಸಬೇಕು.
ಇದಿಷ್ಟು ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಯೋಗೇಶ್ವರ್ ಜೊತೆ ರಂಜನ್ ಶಿಲಾಲ್, ನ್ಯೂಸ್ ಏಟೀನ್, ಬೆಂಗಳೂರು.